ಎಸ್, ಇನ್ನು ಇವತ್ತು ವರ್ಧಮಾನ Mahavir jayanthi ಆಚರಣೆಯಲ್ಲಿ ಬಹುಪಾಲು ಅಧಿಕಾರಿಗಳು ಗೈರಾಗಿದ್ದಾರಂತೆ. ಹೌದು, ಹುಲಸೂರು ತಾಲೂಕು ಏನು ಬೀದರ್ ಜಿಲ್ಲೆಯಲ್ಲಿರುವಂತಹ ಹುಲಸೂರು ತಾಲೂಕಿನಲ್ಲಿ ಮಹಾತ್ಮರ ಜಯಂತಿಯಲ್ಲಿ ಅಂದ್ರೆ ಆ ಮಹಾತ್ಮರ ಪಟ್ಟಿಯಲ್ಲಿ ಒಂದಾದಂತಹ ವರ್ಧಮಾನ್ ಮಹಾವೀರ ಜಯಂತಿಗೆ ಹುಲಸೂರು ತಹಶೀಲ್ ಕಚೇರಿಯಲ್ಲಿ ಖಾಯಂ ಅಧಿಕಾರಿಗಳು ಬರಲೇ ಇಲ್ವಂತೆ. ಹುಲಸೂರು ತಾಲೂಕಿನ ತಹಶೀಲ್ ಕಚೇರಿಯಲ್ಲಿ ನಡೆದಂತ ವರ್ಧಮಾನ್ Mahavir jayanthi ಆಚರಣೆಗೆ ತಹಶೀಲ್ ಕಚೇರಿಯ ಇಲ್ಲಿನ ಖಾಯಂ ಅಧಿಕಾರಿಗಳೇ ಗೈರಾಗಿರುವುದು ಈಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಯಾಕಂದ್ರೆ ಇವತ್ತು ರಜಾ ಅಂತ ಕೆಲವರು ಬರ್ಲಿಕ್ಕಿಲ್ಲ, ಆದ್ರೆ ರಜವನ್ನ ಬದಿಗಿಟ್ರು ಕೂಡ ಮಹಾನ್ ಸಂತರ ಮಹಾನ್ ಪುರುಷರ ಜಯಂತಿ ಕಾರ್ಯಕ್ರಮಕ್ಕಾದ್ರೂ ಸೌಜನ್ಯಕ್ಕಾದ್ರೆ ಅಧಿಕಾರಿಗಳು ಹೋಗ್ಬೇಕು. ಆದ್ರೆ ರಜಾ ಘೋಷಣೆ ಮಾಡಿದ ಸರ್ಕಾರ ಹೆಂಗಾದ್ರೂ ರಜೆ ಸಿಗುತ್ತೆ, ರಜೆ ಇದ್ರೂ ಕೂಡ ಕೇವಲ ಇಂತಹ ಸಂತರಿಗೆ ಕೇವಲ ನಮಸ್ಕಾರ ಮಾಡಿಕ್ಕಾದ್ರೂ ಅಧಿಕಾರಿಗಳು ಹೋಗ್ಬೇಕು. ದುರದೃಷ್ಟ ಹೆಂಗಂದ್ರೆ ಜಯಂತಿ ಕಾರ್ಯಕ್ರಮಕ್ಕೆ ಖಾಯಂ ಅಧಿಕಾರಿಗಳೇ ಹೋಗಿಲ್ಲ ಅಂತೆ. ಹಿಂಗಿದ್ರೆ ಗುತ್ತಿಗೆಗೆ ಆಧಾರ ಮೇಲೆ ಇರೋರು ಹೆಂಗ್ ಹೋಗ್ತಾರೆ? ವರ್ಧಮಾನ್ ಮಹಾವೀರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ಮಾಡಿದಂತಹ ಆಹಾರ ನಿರೀಕ್ಷಕ ಪ್ರದೀಪ್ ಕುಮಾರ್, ದ್ವಿತೀಯ ದರ್ಜೆ ಸಹಾಯಕ ಅಮಿತ್ ಮತ್ತು ಅರೆಕಾಲಿಕ ಉದ್ಯೋಗಿಗಳಾದ ಕಂಪ್ಯೂಟರ್ ಆಪರೇಟರ್ ಗಿರೀಶ್ ಮೆಹಕರೆ, ಆಧಾರ್ ನೋಂದಣಿ ಸಿಬ್ಬಂದಿ ಅಜಯ್ ರಾಸುರೆ, ಗ್ರಾಮ ಪಂಚಾಯತ್ ಸಹಾಯಕ ಮೆಹಬೂಬ್ ಸಿಪಾಯಿ, ಹೀಗೆ ಅಂಬದಾಸ್ ಅನೇಕರು ಇದೇ ವೇಳೆ ಉಪಸ್ಥಿತರಿದ್ರಂತೆ. ಆದರೆ ಖಾಯಂ ಅಧಿಕಾರಿಗಳು ಗೈರಾಗಿರುವಂಥದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅನೇಕರು ಬರ್ತಾರೆ, ಪೂಜೆ ಮಾಡ್ತಾರೆ, ಗೌರವವನ್ನ ಸಲ್ಲಿಸ್ತಾರೆ. ಆದ್ರೆ ಖಾಯಂ ಅಧಿಕಾರಿಗಳಿಗೂ ಕೂಡ ಕನಿಷ್ಠ ಜವಾಬ್ದಾರಿ ಇರಬೇಕು. ಸಾಧು ಸಂತರು, ದೇಶಕ್ಕಾಗಿ ದುಡಿದಂಥ ಸ್ವತಂತ್ರ ವೀರರು, ಮಹಾನ್ ವ್ಯಕ್ತಿಗಳಿಗೆ ಗೌರವ ಸಲ್ಲಿಸಾದ್ರೂ ನೀವು ರಜೆಯನ್ನ ಆಚರಣೆ ಮಾಡಬೇಕು. ರಜೆ ಇದೆ ಅಂತ ಬೆಳಗ್ಗೆಯಿಂದಲೂ ಏನ್ ರಜೆನೇ ಆಚರಣೆ ಮಾಡೋಕ್ಕಾಗುತ್ತಾ? ಈಗಾಗಲೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಂಟೂವರೆಯಿಂದ ಹನ್ನೊಂದು ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಕಚೇರಿ ಸಮಯ ಇದೆ. ಕೆಲವು ಬಂದು ಪೂಜೆ ಮಾಡಿ ಹೋಗ್ಲಿಕ್ಕೆ ಕೂಡ ಆಗ್ತಾ ಇಲ್ವಾ ಅಂದ್ರೆ ಇವರಿಗೆ ಸರ್ಕಾರಿ ಸಂಬಳ ಯಾತಕ್ಕೆ ಅನ್ನುವ ಒಂದು ಮಾತುಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು.
ನಿಂದಿರ್ ಸರ್.
ಅಂಕಲ.